Hi friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಕಾಳುಮೆಣಸು ನೀವೆಲ್ಲರೂ ಒಣಗಿರುವಂಥ ಕಾಳುಮೆಣಸನ್ನು ಮಾತ್ರ ನೋಡಿರ್ತೀರ, ಆದರೆ ಇದರ ಒಣಸೋವರೆಗೆ ಎಷ್ಟೊಂದು ಪ್ರೊಸೀಜರ್ ಇರುತ್ತೆ ಅಂತ ನಾನಿವತ್ತು ತೋರಿಸ್ತೀನಿ. ಇದು ನಮ್ಮನೆಯಲ್ಲೇ ಬೆಳೆದಿರುವಂಥ ಕಾಳುಮೆಣಸು ನೋಡಿ.
ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಇದು ನೋಡಿ, ಅದು ಕಾಳನ್ನು ಬಿಡಿಸುವಂಥ ಮಷೀನು. ನಾನೀಗ ಬಿಡಿಸಿ ತೋರಿಸ್ತೀನಿ ನಿಮಗೆ. ನೋಡಿ, ನಾನಿಲ್ಲಿ ಈ ರೀತಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎತ್ತರ ಇರುತ್ತಲ್ಲ ಮಷೀನು, ಹಾಗಾಗಿ ಒಂದು ಸ್ಟೂಲ್ ಮೇಲೆ ಆ ಬುಟ್ಟಿನ ಇಟ್ಕೊಂಡು ಹಾಕ್ತಾ ಇರ್ತೀನಿ. ನೋಡಿ, ಈ ರೀತಿ ಮಷೀನು ತುಂಬ ಚೆನ್ನಾಗಿ ಬರುತ್ತೆ. ಈ ಮಷೀನು ನಾವು ಒಂದು 5 ನಿಮಿಷಕ್ಕೆಲ್ಲ ಇದೊಂದು ಬುಟ್ಟಿನ, ದೊಡ್ಡ ಬುಟ್ಟಿ ಕಾಳನ್ನು ಮಾಡ್ಬೋದು. ನೋಡಿ, ಇದರಲ್ಲಿ ಒಂದು ಬುಟ್ಟಿ ಕಾಳನ್ನು ತಗೊಂಡ್ರೆ ಕೆಳಗಡೆ ಇಟ್ಟಿರೋ ಬುಟ್ಟಿಲಿ, ಸಣ್ಣ ಬುಟ್ಟಿಲಿ ಒಂದು ಬುಟ್ಟಿ ಕಾಳಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಈ ರೀತಿ ಕಾಳನ್ನು ನಾವು ಮಾಡಿಕೊಂಡು ಆ ಗುಂಜನ್ನೆಲ್ಲ ಉದುರಿಸ್ಕೊಳ್ತೀವಿ. ನೋಡಿ, ಕೆಳಗಡೆ ಇಟ್ಟಿರೋ ಬುಟ್ಟಿಲಿ ಒಂದು ಬುಟ್ಟಿ ಕಾಳು ಬರುತ್ತೆ. ಅಷ್ಟಾದಮೇಲೆ ನಾವು ಗುಂಜನ್ನು ಒಳಗಡೆ ಇರುತ್ತೆ, ಅದು ಕಾಳು ಮಾತ್ರ ಬೀಳತ್ತೆ. ನೋಡಿ ಎಷ್ಟು ಚೆನ್ನಾಗಿ ಒಂದು ಆ ಕಡ್ಡಿ ಥರ ಇರೋದು ಬೀಳಲ್ಲ, ಇಲ್ಲಿ ಬರೀ ಕಾಳು ಮಾತ್ರ ಬೀಳತ್ತೆ. ಸ್ವಲ್ಪ ಹುಡಿ ಹುಡಿ ಆಗಿ ಬೀಳತ್ತೆ, ತೊಂದರೆ ಇಲ್ಲ. ನೋಡಿ, ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನೋಡಿ, ಅದನ್ನು ಈ ರೀತಿ ನಾವು ಕೈಯಿಂದ ಹಾಕ್ತಾ ಇರ್ಬೋದು. ನಿಮಗೆ ತುಂಬ ಜಾಸ್ತಿನೂ ಅಲ್ಲ, ತುಂಬ ಕಡಿಮೆನೂ ಅಲ್ಲ, ಆ ರೀತಿ ನಾವು ಅದನ್ನು ಹಾಕ್ತಾ ಇರಬೇಕಾಗತ್ತೆ. ನೋಡಿ, ಒಂದು ಬುಟ್ಟಿ ಕಾಳಾದಮೇಲೆ ನಾವಿಲ್ಲಿ ನೋಡಿ, ಇಲ್ಲಿ ಲಾಕ್ ಇರುತ್ತೆ. ಈ ಲಾಕಿಂದ ನಾವು ಇದನ್ನು ತೆಗಿಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ನಾವು ಒಳಗಡೆ ಕೈ ಹಾಕಿದರೆ ಕೈ ಕಟ್ಟಾಗ್ಬಿಡೋ ಸಾಧ್ಯತೆ ಇರುತ್ತೆ, ಹಾಗಾಗಿ ಒಳಗಡೆ ಕೈ ಹಾಕೋದು ಬೇಡ. ನೋಡಿ, ಇದು ಈ ಕಸ ಎಲ್ಲ ಇಲ್ಲಿ ಬರುತ್ತೆ ನೋಡಿ. ಮತ್ತೆ ಲಾಕ್ ಹಾಕಿ ಇಟ್ಕೊಂಡು ಮತ್ತೆ ಮೇಲ್ಗಡೆಯಿಂದ ನಾವು ಆ ಮೆಣಸಿನ ಕಾಳನ್ನು ಹಾಕಬೇಕು. ಕಾಳೆಲ್ಲ ಗುಂಜು ಸಹಿತ ಇರೋದನ್ನು ನೋಡಿ, ಇಲ್ಲಿ ಒಂದು ಬುಟ್ಟಿ ಕಾಳಾಗಿದೆ. ಇದನ್ನು ತೆಕ್ಕೊಂಡು ಮತ್ತೆ ಬೇರೆ ಬುಟ್ಟಿನ ಇಟ್ಕೊಳ್ತೀನಿ ನಾನಿಲ್ಲಿ. ನೋಡಿ, ಇದೇ ರೀತಿ ಪ್ರೊಸೀಜರಲ್ಲಿ ನಾವು ಎಲ್ಲ ಕಾಳುಗಳನ್ನು ಮಾಡಿಕೊಂಡು ನೋಡಿ, ನಾನಿಲ್ಲಿ ರಾತ್ರಿಯೇ ಈ ಕಾಳನ್ನು ಮಾಡ್ಕೊಳ್ತೀನಿ.
ನೋಡಿ, ಈ ರೀತಿ ಕಾಳು ಬರುತ್ತೆ. ತುಂಬ ಚೆನ್ನಾಗಿದೆ ಈ ಮಷೀನು. ನೋಡಿ, ಈ ರೀತಿ ಮತ್ತೆ ಕಾಳನ್ನು ಹಾಕ್ತಾ ಹೋದ್ರೆ ಆಯಿತು. ತುಂಬ ಜಾಸ್ತಿ ಹಾಕಿದರೆ ಅದು ಜಾಮ್ ಆಗಿಬಿಡತ್ತೆ. ಒಂದು ಲೆವೆಲಲ್ಲಿ ನೋಡಿ ಈ ರೀತಿ ಹಾಕ್ತಾನೇ ಇರ್ಬೋದು. ತುಂಬ ಕಡಿಮೆ ಹಾಕೋದೇನು ಬೇಕಾಗಲ್ಲ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ ಈ ಮಷೀನು. ಯಾರು ಬೇಕಾದರೂ ಮಾಡ್ಬೋದು ಇದನ್ನು. ತುಂಬ ಈಸಿಯಾಗಿದೆ ಕೆಲಸಗಳು ಈಗ. ಮೊದಲೆಲ್ಲ ಅದನ್ನು ಒಣಗಿಸಿ ಕಾಲಲ್ಲಿ ಮೆಟ್ಟಿ ಎಲ್ಲ ಮಾಡಿ ಅದನ್ನು ಮಾಡ್ತಿದ್ರು. ಈಗ ಈ ರೀತಿ ಮಾಡಿದರೆ ಆಯಿತು. ನೋಡಿ, ಈ ಗುಂಜಲ್ಲಿ ಒಂದೊಂದು ಕಾಳಿರತ್ತೆ, ಅದನ್ನು ಹೆಕ್ಕಿ ತೆಗಿತೀವಿ ನಾವು. ನೋಡಿ, ಸ್ವಲ್ಪ ಒಂದೊಂದು ಕಾಳಿರತ್ತೆ ಅಷ್ಟೇ, ತುಂಬ ಕಾಳಿರಲ್ಲ. ನೋಡಿ, ಈ ಹಣ್ಣು ಕಾಳನ್ನು ನಾವು ಬೋಳ್ಕಾಳು ಅಂತ ಹೇಳ್ತೀವ, ಬಿಳಿ ಕಾಳು ಬರುತ್ತೆ ನೋಡಿ, ಅದನ್ನು ಮಾಡ್ತೀವಿ. ಅದರ ಪ್ರೊಸೀಜರ್ ಬೇರೆ ಥರನೇ ಇರುತ್ತೆ. ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಬೋಳ್ಕಾಳನ್ನು ಮಾಡ್ತೀವಿ ನಾವು. ಅದಕ್ಕೆ ಬೋಳ್ಕಾಳು ಅಂತ ಹೇಳ್ತೀವಿ ನಾವು. ನೋಡಿ, ಮಾರನೇ ದಿನ ಇದು 6:30 ಆಗಿದೆ. ಇಷ್ಟೊಂದು ಮಂಜೆಲ್ಲ ಇದೆ ನೋಡಿ. ಈಗ ನಾವು ಇಲ್ಲಿ ಸ್ಲ್ಯಾಬ್ ಮೇಲೆ ಅದನ್ನು ಒಣಗಿಸ್ತೀವಿ. ನೋಡಿ, ಎಷ್ಟು ಚೆನ್ನಾಗಿದೆ ವಾತಾವರಣ. ನೋಡಿ, ನಾವು ಮೇಲ್ಗಡೆ ಸ್ಲ್ಯಾಪಲ್ಲಿ ಇದನ್ನು ಒಣಗಿಸ್ತೀವಿ. ನೋಡಿ, ಈ ರೀತಿ ಹಾಕ್ಕೊಂಡು ನೋಡಿ, ಅದಕ್ಕೆ ಪ್ಲ್ಯಾಸ್ಟಿಕ್ಕನ್ನು ಮುಚ್ಚಿಡ್ತೀವಿ. ಹಾಗಾಗಿ ಒಂದು ಆ ಪ್ಲ್ಯಾಸ್ಟಿಕ್ ಯಾವ ಅಳತೆಯಲ್ಲಿದೆಯೋ ಆ ಅಳತೆಯಲ್ಲಿ ನಾವು ಈ ಮೆಣಸಿನ ಕಾಳನ್ನೆಲ್ಲ ನೋಡಿ ಈ ರೀತಿ ತೆಳುವಾಗಿ ಹರ್ಕೋಬೇಕು. ತುಂಬ ದಪ್ಪನಾಗಿ ಹರಡ್ಕೊಂಡ್ರೆ ಅದು ಬೆಂದ ಹಾಗೆ ಆಗಲ್ಲ. ನಾವು ಪ್ಲ್ಯಾಸ್ಟಿಕ್ ಮುಚ್ಚೋದು ಅಷ್ಟೇ, ತುಂಬ ಕಪ್ಪಾಗಿ ಬರಲಿ ಕಾಳು ಅಂತ ಪ್ಲಾಸ್ಟಿಕ್ಕನ್ನು ಮುಚ್ತೀವಿ. ಅದರಿಂದ ಕಾಳು ಬೆಂದ ಹಾಗಾಗತ್ತೆ. ಕೆಲವೊಬ್ಬರು ಅದನ್ನು ನೀರಲ್ಲಿ, ಬಿಸಿ ನೀರಲ್ಲಿ ಹಾಕಿ ತೆಗಿತಾರೆ. ಹಾಗೆಲ್ಲ ಮಾಡೋದಕ್ಕಿಂತ ಇದು ತುಂಬ ಈಸಿಯಾದ ಮೆಥಡು. ಈ ರೀತಿ ಒಂದು ದಿನ ಪ್ಲ್ಯಾಸ್ಟಿಕ್ಕಲ್ಲಿ ಮುಚ್ಚಿ ಇಟ್ಬಿಟ್ರೆ ಅದು ತುಂಬ ಕಪ್ಪಾಗಿ ಬರುತ್ತೆ ಕಾಳು. ನೋಡಿ, ಇಲ್ಲೆಲ್ಲ ಒಣಸ್ಕೊಂಡಿದ್ದೀವಿ ನಾವು. ನೋಡಿ, ಈ ರೀತಿ ಪ್ಲಾಸ್ಟಿಕ್ಕನ್ನು ಮುಚ್ಚಿ ಇಡ್ತೀವಿ. ಇದು ನಿನ್ನೆ ಮುಚ್ಚಿರೋ ಅಂಥ ಕಾಳು. ನಿನ್ನೆ ಬೆಳಗ್ಗೆ ಮುಚ್ಚಿರೋ ಅಂಥ ಪ್ಲಾಸ್ಟಿಕ್ಕನ್ನು ಇವತ್ತು ಬೆಳಗ್ಗೆ ಅದನ್ನು ತೆಗೆದು ಇವತ್ತು ಒಣಸಿರೋ ಅಂಥ ಕಾಳಿಗೆ ನಾವು ಅದನ್ನು ಹಾಕ್ತೀವಿ. ಹಾಗೆ ಹಾಕಿದಾಗ ತುಂಬ ಕಪ್ಪಾಗಿ ಬರುತ್ತೆ ಕಾಳು. ಇದು ನೋಡಿ, ಇವತ್ತು ಒಣಸ್ಕೊಂಡಿರೋ ಅಂಥ, ಹರಡ್ಕೊಂಡಿರೋ ಅಂಥ ಮೆಣಸಿನ ಕಾಳು. ಅದಕ್ಕೆ ಈಗ ನಾವು ಆ ಪ್ಲಾಸ್ಟಿಕ್ಕನ್ನು ಚೆನ್ನಾಗಿ ಮುಚ್ಕೋಬೇಕು. ಯಾವುದೇ ರೀತಿ ಗಾಳಿ ಆಡಬಾರ್ದು. ಹಾಗಾದರೆ ಮಾತ್ರ ಅಲ್ಲಿ ಕಾಳು ಚೆನ್ನಾಗಿ ಕಪ್ಪಾಗತ್ತೆ. ನೋಡಿ, ಈ ರೀತಿ ತೆಳುವಾಗಿ ಹರಡ್ಕೋಬೇಕು. ತುಂಬ ದಪ್ಪನಾಗಿ ಹರಡ್ಕೊಂಡ್ರೆ ಅದು ಚೆನ್ನಾಗಿ ಬರಲ್ಲ. ತೆಳುವಾಗಿ ಹರಡ್ಕೊಂಡ್ರೆ ತುಂಬ ಕಪ್ಪಗಾಗಿ ಆಗಿರುತ್ತೆ. ಮತ್ತು ನಾವು ಮಾರನೇ ದಿನ ಮತ್ತೆ ಅದನ್ನು ತೆಗೆದ ಮೇಲೆ ಮತ್ತೆ ಒಣಗಿಸೋ ಅವಶ್ಯಕತೆ ಇರಲ್ಲ. ನೋಡಿ, ಈ ರೀತಿ ಪ್ಲಾಸ್ಟಿಕ್ಕಿಗೆ ಡಬ್ಬೆಗಳನ್ನು ಮುಚ್ಚಿಡ್ತೀವಿ. ಅದು ಪ್ಲಾಸ್ಟಿಕ್ಕು ಹಾರಬಾರ್ದು ಅಂತ, ಮತ್ತು ಆ ಪ್ಲಾಸ್ಟಿಕ್ಕಲ್ಲಿ ಗಾಳಿ ಆಡಬಾರ್ದು ಅಂತ. ನೋಡಿ, ಅಲ್ಲಿ ಬಿಸಿಲು ಸೆಕೆಗೆ ಅದು ಬೆಂದ ಹಾಗೆ ಆಗತ್ತೆ. ನೋಡಿ ಎಷ್ಟು ಕಪ್ಪಾಗಿದೆ ಅಂತ ನೋಡಿ. ಆ ಕಾಳು ಕಪ್ಪಾಗಲಿಕ್ಕೆ ಈ ರೀತಿ ಪ್ರೊಸೀಜರಲ್ಲಿ ನಾವು ಮಾಡ್ತೀವಿ. ನಾವು ಯಾವುದೇ ರೀತಿ ಅದಕ್ಕೆ ಕೆಮಿಕಲ್ನ ಯೂಸ್ ಮಾಡಲ್ಲ. ಕೆಲವರು ಅದಕ್ಕೆ ಕೆಮಿಕಲ್ಲೆಲ್ಲ ಯೂಸ್ ಮಾಡಿ ಒಣಸಿ ಅದು ಕಪ್ಪಾಗಲಿಕ್ಕೆ ಮಾಡ್ತಾರಂತೆ, ಅದು ನಮಗೆ ಗೊತ್ತಿಲ್ಲ. ನೋಡಿ, ಈ ರೀತಿ ಪ್ಲಾಸ್ಟಿಕ್ಕನ್ನು ಮತ್ತೆ ಮುಚ್ಚುತ್ತಾರೆ. ನೋಡಿ, ಈ ಮೆಣಸಿನ ಕಾಳು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು 15ರಿಂದ 20 ವರ್ಷ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನಾವು ಯಾವುದೇ ಕೃಷಿ ಉತ್ಪನ್ನನಾದರೂ ಅಷ್ಟೇ ಅಷ್ಟೊಂದು ಚೆನ್ನಾಗಿರಲ್ಲ. ಒಂದು ವರ್ಷಕ್ಕೆಲ್ಲ ಒಂದು ವರ್ಷಕ್ಕೆಲ್ಲ ಹಾಳಾಗ್ಬಿಡತ್ತೆ. ಆದರೆ ಈ ಮೆಣಸಿನ ಕಾಳು ಮಾತ್ರ ಹಾಗಲ್ಲ, ಒಂದು 15 ವರ್ಷ ಆದರೂ ಏನೂ ಆಗಲ್ಲ. ಇದಕ್ಕೆ ಕಪ್ಪು ಬಂಗಾರ ಅಂತ ಕರೀತಾರೆ. ಮೊದಲೆಲ್ಲ ಅಷ್ಟೊಂದು ರೇಟ್ ಇರ್ತಿತ್ತು, ಈಗ ಅಷ್ಟೊಂದಿಲ್ಲ, ಆದರೂ ಓಕೆ. ನೋಡಿ, ಈ ರೀತಿ ಕಪ್ಪಾಗಿದೆ ನೋಡಿ, ಎಷ್ಟು ಬೆಂದ ಹಾಗಾಗಿದೆ. ಈ ರೀತಿ ಅದಕ್ಕೆ ಮುಚ್ಚಿ ಮತ್ತೆ ಡಬ್ಬೆಗಳನ್ನು ಅದರ ಮೇಲೆ ಇಟ್ಟು ಪ್ಯಾಕ್ ಮಾಡಿ ಇಡ್ತೀವಿ. ಮಾರನೇ ದಿನ ಬೆಳಗ್ಗೆ ಅದನ್ನು ತೆಗಿತೀವಿ. ಹಾಗಾದರೆ ಅದು ತುಂಬ ಕಪ್ಪಾಗಿ ಬರುತ್ತೆ ಕಾಳು. ಮಾರನೇ ದಿನ ತೆಗೆದ ಮೇಲೆ 4 ದಿವಸ ಬಿಸಿಲಲ್ಲಿ ಹಾಗೆ ಬಿಡ್ತೀವಿ. ಅದು 4ನೇ ದಿನ ನಾವು ಅದನ್ನು ಸಂಜೆ ತೆಗಿಬೋದು. 4 ಬಿಸಿಲಾದರೆ ಸಾಕು. ತೆಗೆದ ಮೇಲೆ 4 ಬಿಸಿಲಾಗಬೇಕು. ಟೋಟಲ್ 5 ದಿನ ಇಡಬೇಕು ಬಿಸಿಲಲ್ಲಿ. ಹಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ನಾವು ಅದನ್ನು ತೆಗೆದ ಮೇಲೆ ಕ್ಲೀನ್ ಮಾಡಿ ಪ್ಯಾನ್ಗೆ ಹಿಡಿದು ಕೂಡ ಕ್ಲೀನ್ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಅದರ ಕ್ಲೀನ್ ಮಾಡೋ ವಿಡಿಯೋನ ಇನ್ನೊಂದು ಸಾರಿ ಹಾಕ್ತೀನಿ. ನಾವು ಈಗ ಅದನ್ನು ಸ್ಟೋರ್ ಮಾಡಿಡ್ತೀವಿ. ಎಲ್ಲ ಪ್ರೊಸೀಜರ್ ಮುಗಿದು ಎಲ್ಲ ಕಾಳನ್ನು ಕೊಯ್ದಾದಮೇಲೆ ನಾವು ಅದನ್ನು ಕ್ಲೀನ್ ಮಾಡ್ತೀವಿ. ನೋಡಿ, ನಾವು ಈ ರೀತಿ ಚೀಲಕ್ಕೆ ಮತ್ತೊಂದು ಪ್ಲಾಸ್ಟಿಕ್ ಚೀಲನ ಹಾಕಿ ಅದನ್ನು ಸ್ಟೋರ್ ಮಾಡಿಡ್ತೀವಿ. ಈ ರೀತಿ ಸ್ಟೋರ್ ಮಾಡಿಟ್ಟರೆ ತುಂಬ ದಿನ, ತುಂಬ ವರ್ಷ ಇದು ಹಾಗೇ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಳು ಬಂದಿದೆ, ಒಣಗಿದೆ ಅಂತ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋನ ನೋಡಿ ಈ ರೀತಿ ಕಟ್ಟಿಡ್ತೀವಿ ಚೀಲನ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. Thank you for watching. Bye.